Sir, ನಮಸ್ತೆ ಸರ್.
ಸರ್, ನಮಸ್ಕಾರ.
ಸರ್, ಈಗ ನವೆಂಬರ್ ಅಲ್ಲಿ ಟೊಮೆಟೊ ಬೆಲೆ ಒಂದು 600ರಿಂದ 700ವರೆಗೂ ಹೋಗ್ತಾ ಇದೆ.
ಹ್ಞೂ ಸರ್.
ಸೊ ಕಳೆದ ವರ್ಷಕ್ಕಿಂತ ಈ ವರ್ಷ ಹೋಲಿಸಿದ್ರೆ ಇಷ್ಟೊಂದು ಬೆಲೆ ಏರೋದಕ್ಕೆ ಕಾರಣ ಏನು ಸರ್?
ಸರ್, ಎಲ್ಲ ಕಡೆ ಮಳೆ ಬೀಳ್ತಾ ಇದೆ. ಅದ್ರ ನಿಂಕ ಸ್ವಲ್ಪ ರೇಟ್ ಜಾಸ್ತಿ ಆಯಿತು. ಎಲ್ಲ ಹೊರಗಡೆ ದೇಶವಾಗೆಲ್ಲ ಡ್ಯಾಮೇಜ್ ಆಗೈತು. ಫುಲ್ ಮಳೆಗಳು ಬಿತ್ತು, ಡ್ಯಾಮೇಜ್ ಆಯಿತು, ಸ್ವಲ್ಪ ಏರಿಕೆ ಆಯಿತು. ಇವಾಗ ಮಾರ್ತಾ ಇದೆ ಸರ್.
ಸರ್, ಈಗ ಕೋಲಾರಲ್ಲಿ ನವೆಂಬರ್ ಅಲ್ಲಿ ಏನು ಈಗ 600, 700, 800ವರೆಗೂ ಹೋಗ್ತಾ ಇದೆ. ಸೊ ಇದೇ ರೇಟ್ ಏನಾದ್ರು ನವೆಂಬರ್ ಎಂಡಿಂಗ್ ವರೆಗೂ ಇರ್ಬೋದಾ ಅಥವಾ ಡಿಸೆಂಬರ್ ಎಲ್ಲ ಕಂಟಿನ್ಯೂ ಆಗುತ್ತೆ?
ಇಲ್ಲ, ಕಂಟಿನ್ಯೂ ಆಗ್ತದೆ ಸರ್. ನವೆಂಬರ್ ಡಿಸೆಂಬರ್ ಗಂಟ ಕಂಟಿನ್ಯೂಗೆ ಮಾರ್ತಾರೆ ಸರ್.
ಸೊ ಏನ್ ಕಾರಣ?
ಒಂದು 700 800 ರೂಪಾಯಿ, 600 700 ನಿಂಕ ಮೇಲೇನೆ ಸ್ವಲ್ಪ. ಎಲ್ಲ ಕಡೆ ಮಳೆ ಬಿದ್ದದಲ್ಲ, ಎಲ್ಲ ಡ್ಯಾಮೇಜ್ ಆಗಿ ಬಿಟ್ಟದೆ. ಪಾರ್ಸಲ್ ಎಲ್ಲ ಹೊಲ್ಟ್ಬಿಟ್ಟಿದ್ರು, ಎಲ್ಲ ಊರುಗಳಿಗೆ ಹೊಲ್ಟೋಗಿದ್ರು. ತಿರ್ಗಾ ಮತ್ತೆ ಬಂದ್ಬಿಟ್ಟವ್ರಿ. ಎಲ್ಲ ದೇಶಕ್ಕೂ ಟೊಮಾಟೊ ಕಳಿಸ್ತಾವ್ರೆ. ಅದ್ರ ನಿಂಕ ಮಾರ್ತಾರೆ ಸರ್ ಟೊಮಾಟೊ.
ಈಗ ಬೇರೆ ರಾಜ್ಯ ಅಂದ್ರಲ್ಲ, ಯಾವ್ಯಾವ ರಾಜ್ಯಕ್ಕೆ ಪಾರ್ಸಲ್?
ಬೇರೆ ಗುಜರಾತು, ಮಹಾರಾಷ್ಟ್ರ, ಬಾಂಗ್ಲಾದೇಶ, ತಿರ್ಗಾ ಒರಿಸ್ಸಾ, ಜಾರ್ಖಂಡ್, ಬಿಲಾಸ್ಪುರ ಎಲ್ಲ ಕಡೆನೂ ಇಲ್ಲಿನ ಕಡೆ ಸಪ್ಲೈ ಆಗ್ತದೆ ಸರ್.
ಸರ್, ಈಗ ಕಳೆದ ವರ್ಷ ಈ ರೇಟ್ ಇತ್ತ?
ಕಳೆದ ವರ್ಷ ಇಲ್ಲ ಸರ್, ಈ ರೇಟ್ಗಿಲ್ಲ. ಏನು 200 ನಿಂಕ 300, 350 ಆ ರೇಂಜಿಗೆ ಮಾರಿದ್ದು. ಈ ಸತಿ ಮಾತ್ರ ಎಲ್ಲ ಕಡೆ ಮಳೆ ಬಿದ್ದಿದ್ದಕ್ಕೆ ಅದಕ್ಕೆಲ್ಲ ಡ್ಯಾಮೇಜ್ ಆಗಿಬಿಟ್ಟು, ಮತ್ತೆ ಇವಾಗ ತಮಿಳ್ನಾಡು ಇವಾಗ ಸ್ಟಾರ್ಟ್ ಆಗ್ಯದ ಮಳೆ. ಮಳೆಗನ ಹಂಗೆ ಕಂಟಿನ್ಯೂ ಆಗಿದ್ರೆ 1000 ರೂಪಾಯಿನ ಆಗ್ಯಾಗ್ಬೋದು, ಹೇಳೋಕ್ಕಾಗೋದಿಲ್ಲ. ಇವಾಗ ಎಲ್ಲ ಕಡೆ ಮಳೆ ಬೀಳ್ತದೆ. ತಮಿಳ್ನಾಡಿಗೆ ಸ್ವಲ್ಪ ಟೊಮೊಟೊ ಅದೇ. ಇವಾಗ ಅಲ್ಲಿ ಮಳೆ ಸ್ಟಾರ್ಟ್ ಆಗ್ಯದ, ನೆನ್ನೆ ನಿಂಕ ಸ್ಟಾರ್ಟ್ ಆಗ್ಯದೆ. ಅಲ್ಲಿ ಮಳೆ ಬಿದ್ದರೆ ಹೋಗ್ಬಿಟ್ರೆ 1000 ಆಗಿರ್ಬೋದು, 1500 ಆಗಿರ್ಬೋದು, 700 600 ಆಗಿರ್ಬೋದು, ಹೇಳಕ್ಕೆ ಸಾಧ್ಯವಿಲ್ಲ. ಇವಾಗ ಮಳೆ ಕೈಯಾಗ ಮಳೆ ನಿಂಕನೇ ಇವಾಗ ಇರೋದು.
ಸೊ ಮಳೆ ಬಿದ್ರೆ ರೇಟ್ ಆಗುತ್ತಲ್ಲ, ಏನ್ ಕಾರಣ?
ಸರ್, ಮಳೆ ಬಿದ್ದರೆ ಡ್ಯಾಮೇಜ್ ಆಗೈತೆ ಸರ್, ಫುಲ್ ಕಾಯಿ ಡ್ಯಾಮೇಜ್ ಆಗೈತದೆ. 2 ದಿವಸ ಕಂಟಿನ್ಯೂ ಆಗಿ ಮಳೆ ಬಿದ್ದರೆ ಎಲ್ಲ ಹೋಗ್ಬಿಡ್ತದೆ.
ಸೊ ಈಗ ಕೋಲಾರ್ಗೆ ಯಾವ ರೀತಿ ಕಾಯಿ ಬರ್ತಾ ಇದೆ?
ಸರ್, ಕೋಲಾರಕ್ಕೆ ಇವಾಗ first quality super number 1 quality ಬರ್ತದೆ ಸರ್. ಅಲ್ಲ ಚಳ್ಳಕೆರೆ, ಅತ್ತಾಗ ಪಾವಗಡ, ಅತ್ತಾಗ ಎಲ್ಲ ದೂರ ದೂರ ಟೊಮೊಟೊನೇ ಬರೋದು. ನಾವು ಕೋಲಾರ ಡಿಸ್ಟಿಕ್ಕಾಗಿ ಏನು ಬೆಳೆಗ್ಲಾಗ್ಲಿ ಸರ್, ಎಲ್ಲ ಬಿಂಗಿ ಬಂದ್ಬಿಟ್ಟು ಕಾಯೇ ಸ ಆತ ಇಲ್ಲ. ಪಾರ್ಸಲ್ ಬಾಂಗ್ಲಾದೇಶ ಎಲ್ಲ ದೇಶಕ್ಕೂ ಕಾಯಿ ಅಷ್ಟು ಸೂಪರ್ ಆಗದೆ ಕಾಯಿ. ಎಲ್ಲ ರಾಜ್ಯಗಳಿಗೂ ಆತದೆ ಅಂಥ ಟೊಮೊಟೊ ಸರ್ ಬೆಳೆದಿರೋದು ಇವಾಗ ರೈತರು.
ಸೊ ಈಗ ಇವತ್ತು ಕೋಲಾರದ ಸಿಎಂಆರ್ ಟೊಮೆಟೊ ಮಂಡಿಯಲ್ಲಿ ಸೊ ಟಾಪ್ ರೇಟ್ ಏನು ಸರ್?
ಟಾಪ್ ರೇಟ್ ಇವತ್ತು 800 ರೂಪಾಯಿ. ನಿನ್ನೆ 800 ರೂಪಾಯಿ ಆಯಿತು, ಇವತ್ತು 780 ರೂಪಾಯಿ ಟಾಪು. ಸೀಡ್ 670 ರೂಪಾಯಿ, 700 ರೂಪಾಯಿ ಸೀಡ್ ನಾವೇ ಹಾಕಿದ್ರೆ ಸೀಡು ಆರೆಂಜ್ ಹೋಯ್ತು ಇವತ್ತು.
ಸೊ ಈಗ ನವೆಂಬರ್ ಎರಡನೇ ವೀಕ್ ಇದು.
ನಿನ್ನೆ
ಸೊ ಈ ರೇಟ್ ಶುರುವಾಗಿದ್ದು ನವೆಂಬರ್ ಅಲ್ಲಿ ಎಷ್ಟು ದಿನಗಳಿಂದ ಶುರುವಾಯ್ತು ಸರ್?
ಸರ್, ಇವಾಗ ಒಂದು 15 ದಿವಸ ನಿಂಕನು ರೇಟ್ ಜಾಸ್ತಿಗೇನೆ ಸರ್. 15 ದಿವಸ ತಿಂಗಳಾಗೈತೆ ಸರ್. ತಿಂಗಳಿಂಕ ಮೊದಲು 400, 450, 500 ಇತ್ತು. ಇವಾಗ ಮತ್ತೆ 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 ಹಂಗೆ 700, 800 ಗಂಟೆ ಆಗ್ಯಾಗೆ ಸರ್ ಇವಾಗ.
ಸೊ ಇದೇ ರೇಟ್ ಏನಾದ್ರು ಡಿಸೆಂಬರ್ ಅಲ್ಲಿ ತಗಲ್ಬೋದಾ?
ದಿವಸ ದಿವಸ. ಹಾಂ, ತಗೊಳ್ಬೋದು ಸರ್.
ಎಷ್ಟು
ಯಾಕಂದರೆ ಎಲ್ಲ ಇನ್ನೂ 2 ತಿಂಗಳ, 1.5 ತಿಂಗಳ, 2 ತಿಂಗಳ ಕಂಟಿನ್ಯೂ ಹಂಗೆ ಪೊಂಗಲ್ ಗಂಟ ಮಾರ್ತಾರೆ ಸರ್. ಪೊಂಗಲ್ ಲಾಸ್ಟ್ ಪೊಂಗಲ್ ಗಂಟ, ತಮಿಳ್ನಾಡು ಪೊಂಗಲ್ ಗಂಟ ಇದೇ ರೇಟ್ಗೆ ಇರ್ತದೆ. ಸ್ವಲ್ಪ ಇನ್ನೂ ಏರಿಕೆನೂ ಆಗ್ಬೋದು, ಕಡಿಮೆ ಅಂತೂ ಆಗಲ್ಲ.
ಒಟ್ನಲ್ಲಿ ಡಿಸೆಂಬರ್ ಅಲ್ಲಿ ಒಂದು ಸ್ವಲ್ಪ ಏರಿಕೆ.
ಹಾಂ, ಏರಿಕೆ ಆಗ್ತದೆ, ಏರಿಕೆ ಆಗ್ತದೆ.
ಸೊ ಇದೇ ರೇಟ್ ಕೂಡ ಇರ್ಬೋದು.
ಇದೇ ರೇಟ್ ಇರ್ತದೆ, ಇನ್ನೂ ಏರಿಕೆನೂ ಆಗ್ಬೋದು ಸರ್. ಎಲ್ಲ ಕಡೆ ಮಳೆ ಬೀಳ್ತಾ ಇದೆಯಲ್ಲ, ಅದ್ರಿಂಕ ಡ್ಯಾಮೇಜ್ ಆಗಿರ್ತದೆ. ತಮಿಳ್ನಾಡು ಇವಾಗ ನಿನ್ನೆ ನಿಂಕ ಸ್ಟಾರ್ಟ್ ಆಗಿದೆ ಸರ್. ಅತ್ತಾಗ ಒಂದು 3 ರಾಜ್ಯಗಳಾಗದೆ, ಆ 3 ರಾಜ್ಯಗನ ಮಳೆ ಬಿದ್ದುಬಿಡ್ತಂದ್ರೆ ಹೋಗ್ಬಿಟ್ರೆ ಅಂದರೆ 1000 ಆಗಿರ್ಬೋದು, 1500 ಆಗಿರ್ಬೋದು, ಹೇಳೋಕ್ಕಾಗಲ್ಲ, ಸಾಧ್ಯವಿಲ್ಲ, ಹಂಗೆ ಅದೇ.
ಸೊ ಈಗ ಟಾಪ್ ರೇಟ್ ಅಂತಿರಲ್ಲ, ಟಾಪ್ ರೇಟ್ ಯಾವ ತರ ಕಾಯಿ ಇರ್ಬೇಕು?
ಸರ್? ಚೆನ್ನಾಗಿ ರೆಡ್ಡು ಚೆನ್ನಾಗಿ ಕೆಂಪಗೆ ಇರಬೇಕು, ಕಾಯಿ ಕ್ವಾಲಿಟಿ ಇರ್ಬೇಕು ಸರ್. ಗಜ್ಜಿ ಗಿಜ್ಜಿ ಸುಕ್ಕೆಗಳು ಈ ಡ್ಯಾಮೇಜು ಅವೆಲ್ಲ ಏನು ಇಲ್ದಿದ್ರೆ ನಂಬರ್ 1 ಐಟಮ್ ಇದ್ದರೆ 800 ರೂಪಾಯಿ ಟಾಪು, ಟಾಪ್ ಆನ್ ಟಾಪು 800 ರೂಪಾಯಿ.
ಈಗ
500 ನಿಂಕ 800 ರೂಪಾಯಿ ಟಾಪು.
ರೈತರು ಕೋಲಾರಕ್ಕೆ ಟೊಮೆಟೊ ಹಾಕ್ತಾರಲ್ಲ, ಸೊ ರೈತರು ಸರಿಯಾಗಿ ಗ್ರೇಡ್ ಮಾಡ್ತಾ ಇದಾರೆ ಇಲ್ವಾ?
ಸರ್? ಗ್ರೇಡಿಂಗ್ ಮಾಡ್ತಾವ್ರೆ, ಇವಾಗ ಮಾಡ್ತಾವ್ರೆ. ಚೆನ್ನಾಗಿ ಮಾಡೋ ಕಾಯಿ ಗ್ರೇಡಿಂಗ್ ಯಾರು ಮಾಡಿ ಎತ್ಕೆ ಬರ್ತಾರೆ ಅವ್ರಿಗೆ ಒಳ್ಳೆ ದುಡ್ಡು, ಒಳ್ಳೆ ರೂಪಾಯಿಗಳು ಹೋಗ್ತದೆ, ಚೆನ್ನಾಗಿ ಮಾರ್ಕ್ ಕೊಡ್ತಾರೆ, ಒಳ್ಳೆ ರೇಟು ಹೋಗ್ತದೆ CMR ಅಲ್ಲೇ. ಗ್ರೇಡಿಂಗ್ ಹೆಂಗೆ ಮಾಡ್ಕೆ ಬಂದರೆ ರೈತನು ಹಂಗೆ ಒಳ್ಳೆ ದುಡ್ಡು ಸರ್. ಗ್ರೇಡಿಂಗ್ ಮಾಡಲಿಲ್ಲ ಅಂದರೆ ಹಂಗೆ ಹಂಗೆ ಎತ್ಕೆ ಬಂದ್ಬಿಟ್ರೆ ಟೊಮೊಟೊ ಮಾರಲ್ಲ. ಅದು 300, 400, 500 ಒಳಗೇನೆ. ಚೆನ್ನಾಗಿ ಗ್ರೇಡಿಂಗ್ ಮಾಡ್ಕೆ ಬಂದರೆ 650 ನಿಂಕ 700, 750, 800 ರೂಪಾಯಿ ಟಾಪು.
ಸೊ ಈಗ ಕೋಲಾರದಲ್ಲಿ ಟಾಪ್ ರೇಟ್ ಎಲ್ರಿಗಿಂತ ಒಂದು 10 ರೂಪಾಯಿ ಜಾಸ್ತಿ ಹೋಗೋದು ಯಾವ ಯಾಕೆ ಅಲ್ಲಿ ಅಷ್ಟೊಂದು ಹೋಗೋದು
CMR ಆಗಿ ಸರ್ ಹೋಗೋದು. ಸರ್? ಅಲ್ಲಿ ಹೋಗತ್ತಂದರೆ ರೈತರು ಜಾಸ್ತಿ ಬರ್ತಾರೆ ಸರ್ ಅಲ್ಲಿಗೆ. ಇವತ್ತು ಕೂಡ ಒಂದು ಲಕ್ಷ ಬಾಕ್ಸ್ ಬಂದಿದೆ. ಅದ್ರ ನಿಂಕ ರೈತರು ವ್ಯಾಪಾರಸ್ಥರು ತುಂಬ ವ್ಯಾಪಾರಸ್ಥರು ಒಳ್ಳೆ ವ್ಯಾಪಾರಸ್ಥರನ್ನೇ ಮಡ್ಕೊಂಡವ್ರೆ ಅವರು ಎಲ್ಲನೂ. ಅಂಥವ್ರು ಇಂಥವ್ರನ್ನೆಲ್ಲ ತೆಗ್ದಾಕ್ಯಾರೆ. ಇವಾಗ ಕೋರಿದ್ದ ವ್ಯಾಪಾರಸ್ಥರನ್ನ ಅವ್ರಿಗೆ ಯಾರು ಬೇಕು ಅವ್ರನ್ನ ಮಡ್ಕೊಂಡವ್ರೆ. ಒಳ್ಳೆ ವ್ಯಾಪಾರಸ್ಥರು ಕ್ಯಾಶು ಹಂಗೆ ಕೊಡ್ತಾ ಇರ್ತಾರೆ. ವ್ಯಾಪಾರ ಪರವಾಗಿಲ್ಲ, 10-20 ಮುಂದ್ಗನೆ ಹಾಕ್ತಾರೆ, ಬೆಲೆ ಕೂಗ್ತಾರೆ, ಟಾಪ್ ಕ್ವಾಲಿಟಿ ಇರ್ತದೆ, ಚೆನ್ನಾಗಿ CMR famous ಇವಾಗ. ಹಂಗಿರೋದ್ಕೆ ರೈತರೆಲ್ಲ ತಂದು CMRಗೆ ಹಾಕ್ತಾವ್ರಿ. ಇವತ್ತು 1 ಲಕ್ಷ ಬಾಕ್ಸ್ ಬಂದ CMRಗೆ. ಯಾರಿಗೆ ಬಂದ ಸರ್? ಯಾರಿಗೂ ಬರಲಿಲ್ಲ ಒಳಗಡೆ. ಅಲ್ಲ 10,000, 15,000, 7,000, 5,000, 3,000 ಹಿಂಗೆ ಬಂದ್ರೆ ಅದು CMR ಒಬ್ರಿಗೆ 5 ಸೆಟ್ ಟೊಮೊಟೊ ಬಂದ್ರ ಸರ್ ಇವತ್ತು.
ಸೊ ಒಟ್ಟಾರೆ ಅಲ್ಲಿ ಓಪನ್ ಮಾರ್ಕೆಟ್ ತರ.
ಹಾಂ, ಓಪನ್ ಮಾರ್ಕೆಟ್ ಥರ. ಅಲ್ಲೇನು ಮೂಸಿ ಮೋರ್ಗೇನಿಲ್ಲ, ಓಪನ್ ಮಾರ್ಕೆಟು. ಸ್ವಲ್ಪ ಬರ್ತಿಗಳಿರ್ಬೇಕು, ಬರ್ತಿಗಳು ಕಡಿಮೆ ಹಾಕಿ ಬರ್ತಾರೆ. ಸ್ವಲ್ಪ ಬರ್ತಿಗಳು ಚೆನ್ನಾಗಿದ್ರೆ ಅಂದರೆ ಒಳ್ಳೆ ರೇಟು. CMR top ಕೋಲಾರಲ್ಲೇ ಸರ್?
ಈಗ ಬರ್ತಿಗಳು ಯಾವ ರೀತಿ ಬರ್ತಿಗಳು
13 kg, 14 kg ಹಿಂಗೆ ಮಡಗಿಬಿಡ್ತಾರೆ, ಸ್ವಲ್ಪ ಒಳಗಡೆ ಮಡಗಿಬಿಡ್ತಾರೆ ಬರ್ತಿಗಳು. ರೈತರು ಸ್ವಲ್ಪ ಚೆನ್ನಾಗಿ ಹಾಕಿ ಬಂದರೆ ಅಂದರೆ ಟಾಪ್ ರೇಟ್ಗೆ CMR ಮಾರಿಕೊಡ್ತಾರೆ, ಒಳ್ಳೆ ರೇಟ್ ಹೋಗ್ತದೆ ಸರ್.
ಸೊ ಬರ್ತಿಗಳು ಯಾವ ರೀತಿ ಆಗ್ಬೇಕು, ಎಷ್ಟು ಕೆಜಿ?
ಫುಲ್ಲು 15 kg ಬರ್ಬೇಕು ಸರ್, ಫುಲ್ ಹಾಕ್ಬೇಕು ಬರ್ತಿ. ಕಡಿಮೆ ಹಾಕಿದ್ರೆ ಅಂದ್ರೆ ಏನೋ ಹೋಗಲ್ಲ, ರೇಟು ಸ್ವಲ್ಪ ಕಡಿಮೆ ಆಗ್ತದೆ. ಆದ್ರೆ ನಿಂಕನ್ ಫುಲ್ ಬರ್ತಿದ್ರೆ ಚೆನ್ನಾಗಿ ಒಳ್ಳೆ ರೇಟ್ ಕರೀತಾರೆ ವ್ಯಾಪಾರಸ್ಥರು ಎಲ್ಲರೂ. ಒಬ್ಬರನ್ನ 10 ರೂಪಾಯಿ 10 ರೂಪಾಯಿ ಅಂದು ಮುಂದ್ಗಡೆ ಕರೀತಾರೆ, ಯಾರು ಕಡಿಮೆ ಕರೆಯಲ್ಲ. ಎಲ್ಲರೂ 10-10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಜಾಸ್ತಿಗೇನೆ ಕರೀತಾರೆ.
ಸೊ ನಿಮ್ ಕಡೆಯಿಂದ ರೈತರಿಗೆ ನೀವೇನ್ ಹೇಳ್ತೀರಾ, ಕಾಯಿ ಯಾವ ರೀತಿ ಎತ್ಕೊಂಬ ಅಂತ ಹೇಳ್ತೀರಾ?
ಸರ್, ನಮ್ಮ ಕಡೆ ನಾವು ಹೇಳ್ತಾ ಇರೋದು ರೈತರಿಗೆ ಚೆನ್ನಾಗಿ ಹಣ್ಣಾಗಲಿ, ರೆಡ್ ಆಗಿರಲಿ, ಕಾಯಿ ಕ್ವಾಲಿಟಿ ಇರಬೇಕು. ನಂಬರ್ 1ಗ ಇದ್ದರೆ ಒಳ್ಳೆ ಟಾಪ್ ರೇಟ್ಗೆ ನಾವೇ ಹಾಕ್ತೀರಿ. 700, 750, 800 ಗಂಟೆ ನಾವೇ ಹಾಕ್ತೀರಿ. ಚೆನ್ನೈಗೆ ಚೆನ್ನಾಗಿರ್ಬೇಕು ಕ್ವಾಲಿಟಿ, ಹಣ್ಣು ಇರಬೇಕು. ಸ್ವಲ್ಪ ದ್ವಾರಕ್ಕೆ ಬಂದರೆ ಅವ್ರು ಪಾರ್ಸಲ್ ಅವ್ರು ಹಾಕ್ತಾರೆ. ಅವರು 700, 750, 800 ಗಂಟೆ ಅವರು ಹಾಕ್ತಾರೆ ಪಾರ್ಸಲ್ ಅವರು. ಎಲ್ಲ ಕಡೆನೂ ಇವಾಗ ಸಪ್ಲೈ ಆಗ್ತಾ ಇದೆ. ಸ್ವಲ್ಪ ಅಂದರೆ ಇವಾಗ CMR top and top circle ಬರ್ತದೆ, ಒಳ್ಳೆ ಸರಕು ಚೆನ್ನಾಗಿ ಮಾರಿಕೊಡ್ತಾರೆ, ಪರವಾಗಿಲ್ಲ. ರೈತರಿಗೂ ಅಷ್ಟು ಖುಷಿನೇ. CMR ಮಂಡಿ ಅಂದ್ರೇ ಖುಷಿನೇ. ಸ್ವಲ್ಪ ಟಾಪ್ ರೇಟ್ಗೆ ಮಾರಿಕೊಡ್ತಾರೆ, ಏನು ಟೆನ್ಷನ್ ಇಲ್ಲ. ಆರಾಮ್ ದುಡ್ಡಿಗೂ ಏನು ಟೆನ್ಷನ್ ಇಲ್ಲ ಅವ್ರಕ, ರೈತ್ರಕ ಆರಾಮಾಗಿ ಮಾರಿಕೊಡ್ತಾರೆ.
ಓಕೆ ಸರ್, ಇಷ್ಟೊತ್ತು ನಮ್ಮ ಜೊತೆ ನಮ್ಮ ಐಡಿಯಾ ನ್ಯೂಸ್ ಜೊತೆ ತಮ್ಮ ಅನಿಸಿಕೆಗಳನ್ನ ಮತ್ತೆ ಟೊಮೆಟೊದ ಬೆಲೆ ಬಗ್ಗೆ ರೈತರಿಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಮ ಟಿವಿ ಚಾನಲ್ ಇಂದ
ನಮಸ್ಕಾರ ಸರ್, ನಮಸ್ಕಾರ.
Thank you sir. ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಸುರೇಶ್ ಅಂತ.
ಸೊ ಇವಾಗ ಟೊಮೆಟೊ ಏನು 600, 700 ಹೋಗ್ತಾ ಇದೆ.
ಹಾಂ, ಹೌದು ಸರ್.
ಸೊ ಇದೇ ರೇಟು ಎಷ್ಟು ದಿನ ಇರ್ಬೋದು? ಸೊ ಯಾವ ರೀತಿ ಆಗ್ಬೋದು?
ಸರ್, ಇದೇ ರೇಟು ಒಂದು ತಿಂಗಳ, 1.5 ತಿಂಗಳು ಇರ್ಬೋದು ಸರ್.
ಸೊ ಏನು ಇವಾಗ ಇದ್ದಕ್ಕಿದ್ದಂಗೆ ಈ ರೇಟ್ ಆಗೋದಕ್ಕೆ ಕಾರಣ ಏನು?
ನಮ್ಮ ಲೋಕಲ್ ಇಲ್ಲ, ಔಟ್ ಆಫ್ ಏರಿಯಾನು ಕಮ್ಮಿ ಐತೆ ಟಮಾಟ. ಮತ್ತು ನಮ್ಮ ಲೋಕಲ್ ಎಲ್ಲಿ ಇಲ್ಲ ಸರ್ ಟಮಾಟ. ಅದಕ್ಕೋಸ್ಕರ ನಮ್ಮ ರೇಟ್ ಏರಾಗಿರೋದು ಜಾಸ್ತಿ.
ಸೊ ಈ ರೇಟ್ ಎಷ್ಟು ದಿನ ಇರ್ಬೋದು ನಿಮ್ಮ ಪ್ರಕಾರ?
ಇರ್ಬೋದು ಸರ್, ಒಂದು ತಿಂಗಳ ಇಲ್ಲ 1.5 ತಿಂಗಳು ಇರ್ಬೋದು.
ಹಾ ಹಾ ಸೊ ಯಾವ್ಯಾವ ಕಡೆ ಪಾರ್ಸಲ್ ಹೋಗ್ತಾ ಇದೆ?
ಪಾರ್ಸಲ್ ಇವಾಗ ಫಸ್ಟ್ ಎಲ್ಲ ನಿಲ್ಸಾಕಿದ್ರು, ಒಂದು ತಿಂಗಳ ಮಧ್ಯೆ ಎಲ್ಲ ನಿಲ್ಸಾಕಿದ್ರು. ಆಮ್ಯಾಗ ಅಲ್ಲಿ ಎಲ್ಲ ಟಮಾಟ ಇಲ್ಲ ಅಂತ ಹೇಳ್ಬಿಟ್ಟು ಛತ್ತೀಸ್ಗಢ, ಬೇರೆ ದೇಶಕ್ಕೆಲ್ಲ ಇವಾಗ ಹೋಗ್ತೈತೆ. ಬಾಂಗ್ಲಾಕ್ ಸ್ಟಾರ್ಟ್ ಮಾಡವ್ರೆ ಮತ್ತೆ ಟಮಾಟ. ಭುವನೇಶ್ವರ, ಕಟಕ್ ಯಾವ್ಯಾವ ದೇಶಗಳಿಗೆಲ್ಲ ಇವಾಗ ಇಲ್ಲಿಂದ ಸಪ್ಲೈ ಆಗ್ತಾರೆ ಇದೆ ಟಮಾಟ.
ಸೊ ಡೈಲಿ ಈಗ ಕೋಲಾರಿಂದ ಎಷ್ಟು ಸಾವಿರ ಟನ್ ಹೋಗ್ತಾ ಇದೆ?
ಜಾಸ್ತಿ ಹೋಗ್ತೈತೆ ಸರ್, ಒಂದು 60-70 ಗಾಡಿ ಲೋಡ್ ಆಗ್ತೈತೆ.
ಸೊ ನಿಮ್ಮ ಪ್ರಕಾರ ಎಷ್ಟು ಜನ ಇರ್ಬೋದು ಈ ರೇಟ್? ಏನು 600, 700, 800 ಇದೆಯಲ್ಲ?
ಇರ್ಬೋದು ಸರ್, ಒಂದು ತಿಂಗಳ 1.5 ತಿಂಗಳ ಇರ್ಬೋದು.
ಸೊ ಹೇಳಿ ಸರ್, ಈಗ ರೈತರಿಗೆ ನಿಮ್ ಕಡೆಯಿಂದ ಏನ್ ವಿಷಯ ಹೇಳ್ತೀರಾ?
ರೈತರಿಗಂದ್ರೆ ಅವ್ರು ಕೆಳಗೊಂದು ಮೇಲೊಂದು ಮಾಡ್ಕೊಂಬರ್ತಾರೆ. ಮೂರೈಟು ಸ್ವಲ್ಪ ಮೀಡಿಯಂ ಮಾಡ್ಕೊಂಬಂದಿರ್ತಾರೆ, ಸುರಿಯಕ್ಕೆ ಮಾತ್ರ ದಪ್ಪ ಮಾಡ್ಕೊಂಬಂದಿರ್ತಾರೆ. ದಯವಿಟ್ಟು ರೈತರು ಕೇಳೋದು, ಇದು ಸ್ವಲ್ಪ ಗ್ರೇಡಿಂಗ್ ಮಾಡ್ಕೊಂಡು ಮೀಡಿಯಮ್ಮು ಏನೈತೆ ಅದು ತಗೊಂಬಂದ್ರೆ ಟಾಪ್ ರೇಟ್ ನಡೀತದೆ ಮಾರ್ಕೆಟಾಗ.
ಸೊ ಸುಮಾರು ಜನ ರೈತರು ಆ ಥರ ಮಾಡ್ತಾ ಇಲ್ಲ, ಯಾಕೆ ಅಂತ?
ರೈತರು ಸುಮಾರು ಜನ ರೈತರಂದ್ರೆ ಯಾರೋ ಒಬ್ಬ ರೈತರಲ್ಲ, ಫಸ್ಟ್ ಕೋಲಾರ ಸೂಪರ್ ಆಗಿ ಕೆಳಗೆ ಏನೈತೋ ಮೇಲೆ ಅದೇ ಇರ್ತಾ ಇತ್ತು. ಇವಾಗ ನಮ್ಮ ವ್ಯಾಪಾರಸ್ಥರ್ಕ ರೈತರಿಂದ ಯಾವುದು ಮೇಲೆ ಯಾವುದು ಸುರಿತಾರೋ ಬೇರೆ ಸುರಿದ್ರೆ ಬೇರೆ ತರ ಬರ್ತದೆ. ಅದನ್ನೇ ಎತ್ತಿ ಮೇಲೆ ಹಾಕಿದ್ರೆ ಅದನ್ನ ಕಮ್ಮಿ ರೇಟಿಗೆ ಹೋಗ್ತಾರೆ. ಏನೋ ಬಂದ್ಬಿಟ್ಟದೆ ಅಂತ ಹೇಳ್ಬಿಟ್ಟು ಅದ್ರಾಗ ಇನ್ನ ಏನೋ ಐತೆ ಅಂತ ಹೇಳ್ಬಿಟ್ಟು ಕಮ್ಮಿ ರೇಟಿಗೆ ಹೋಗ್ತಾರೆ. ಅದೇ ಗ್ರೇಡಿಂಗ್ ಮಾಡ್ಕೊಂಡು ಕೆಳಗೆ ಏನೈತೆ ಮೇಲೆ ಅದಿದ್ರೆ 100% ರೇಟ್ ಪಕ್ಕ ಹೋಗ್ತದೆ ಅಲಾಟ್.
ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಸೋಮೇಶ್ ಅಂತ.
ಸರ್, ಕೋಲಾರದಲ್ಲಿ ಟೊಮೆಟೊ ಸೊ ಏನ್ ರೇಟ್ ಹೋಗ್ತಾ ಇದೆ? ಸೊ ಡಿಸೆಂಬರ್ ಅಲ್ಲಿ ಏನಾಗ್ಬೋದು sir rate?
Sir, December first week ಗಂಟೆ ಈ ರೇಟ್ ಇರೇ ಇರುತ್ತೆ. ಫಸ್ಟ್ ಕ್ವಾಲಿಟಿ ಅಂದರೆ 500 ಮೇಲೇ ಬರುತ್ತೆ ಸರ್, 700 ಗಂಟೆ ಇದೆ. ಸೆಕೆಂಡ್ ಕ್ವಾಲಿಟಿ ಅಂದರೆ ಈ ಮಚ್ಚೆ ಅದು ಇದು ಈ ಮಳೆ ಕಾರಣಗಳಿಂದ ಮಚ್ಚೆ ಜಾಸ್ತಿ ಬರ್ತಾ ಇದ್ದಾವೆ. ನಮ್ಮ ಲೋಕಲಲ್ಲಿ ಇಲ್ಲಿ ಟೊಮಾಟೊ ಇಲ್ಲ, ಈ ಚಳ್ಳಕೆರೆ, ಪಾವಗಡ, ಆನಂದಪುರ ಜಾಸ್ತಿ ಬರ್ತಾ ಇದೆ. ಆ ಇದರಿಂದ ನಮ್ಮ ಮಾರ್ಕೆಟ್ ಸ್ವಲ್ಪ ಸಾಗ್ತಾ ಇದೆ ಅಷ್ಟೇ. ಔಟ್ಸೈಡು ಮಹಾರಾಷ್ಟ್ರ, ಭುವನೇಶ್ವರ ಆ ಕಡೆಯಲ್ಲಿ ಇದು ಈ ಮಳೆಗಳಿಂದ ಇಲ್ಲಿ ಸರ್ಕಿಲ್ಲ, ಅದಕ್ಕೆ ಆ ಕಡೆಯಿಂದ ಈಗ ಮತ್ತೆ ಬೇಡಿಕೆ ಬಂದಿದೆ. ಆದ್ದರಿಂದ ಈ ರೇಟು ನಡೀತಾ ಇದೆ ಸರ್.
ಸೊ 15 ದಿನಗಳಿಂದ ಈ ರೇಟ್ ಇದೆ. ಸೊ ಇದಕ್ಕೆ ಮೊದಲು ಕಡಿಮೆ ಇತ್ತು, ಏನ್ ಕಾರಣ?
ಹಾಂ ಸರ್, ಅಲ್ಲಿ ಲೋಕಲ್ ಎಲ್ಲ ಟೊಮೆಟೊ ಇತ್ತು, ಈಗ ಮಳೆ ಬಿದ್ದು ಎಲ್ಲ ನಾಶ ಆಗಿದೆ. ಅದಕ್ಕೆ ಎಲ್ಲ ವ್ಯಾಪಾರಸ್ಥರು ಮತ್ತೆ ಈ ಕಡೆ ಬೇಡಿಕೆ ಇಟ್ಟಿದ್ದಾರೆ, ಅದರಿಂದ ಇದಾಗಿದೆ ಸರ್.
ಸೊ ಡೈಲಿ ಕೋಲಾರಿಂದ ಎಷ್ಟು ಟನ್ ಹೋಗ್ತದೆ ಸರ್ ನಿಮ್ಮ ಪ್ರಕಾರ?
ಸುಮಾರು ಒಂದು 80 ಲಾರಿ, 6 ವೀಲು, 16 ವೀಲು, ಇದು 14 ವೀಲು ಎಲ್ಲ ಹೋಗ್ತಾ ಇದೆ. ತುಂಬ ಬೇಡಿಕೆ ಇದೆ ಸರ್ ಔಟ್ ಸೈಡ್ ಎಲ್ಲ.
ಸರ್, ಈಗ ರೈತರು ಏನಂತ ಇದ್ದಾರೆ ಅಂದ್ರೆ, ಏನೋ ಈ ರೇಟ್ ಒಂದು ಸ್ವಲ್ಪ ಚೆನ್ನಾಗಿದೆ, ಇದೇ ರೇಟ್ ಇರುತ್ತಾ ಅಂತೇಳಿ ಸ್ವಲ್ಪ ರೈತರು ಅಂತ ಇದ್ದಾರೆ. ಅದಕ್ಕೆ ತಾವೇನ್ ಹೇಳ್ತೀರಿ
ಅಲ್ಲ, ಈ ರೇಟೇ ಇರಬೇಕು ಅಂದರೆ ಅವರು ಸ್ವಲ್ಪ ಕ್ವಾಲಿಟಿ ತರಬೇಕು ಸರ್. ಈ ಒಂದು ಬೆಳೆಯಲ್ಲಿ 4-5 ಥರ ಐಟಮ್ ಮಾಡಬೇಕು. ಮಚ್ಚೆ ಬೇರೆ ಮಾಡಬೇಕು, ಮೀಡಿಯಮ್ ಬೇರೆ ಮಾಡಬೇಕು, ಈ ಲಾಸ್ಟ್ ಐಟಮ್ ಮಸಾಲೆ ಅಂತ ಬರುತ್ತೆ ಅದು ಬೇರೆ ಮಾಡಬೇಕು. ಈ 4 ಥರ ಕ್ವಾಲಿಟಿ ತಂದರೆ ಅವ್ರಿಗೂ ಈ ಬೆಲೆ ಸಿಗೇ ಸಿಗ್ತದೆ. ಈ ರೈತರು ಕೆಲವು ದುರಾಸೆಗೆ ಏನು ಮಾಡ್ತಾರೆ ಅಂದರೆ ಕೆಳಗಡೆ ಒಂದು ಮೇಲೆ ಒಂದು, ವ್ಯಾಪಾರಸ್ಥರಿಗೂ ಇದಾಗ್ತದೆ ಈ ರೇಟ್. ಅವಾಗ ಏನು ಮಾಡ್ತಾರೆ, ಈ ಖರೀದಿ ಆಗೋದ್ಮೇಲೆ ರೈತರು ಹೊರಟೋಗ್ತಾರೆ. ಆವಾಗ ಈ ರೈತರು ಈ ಆಫೀಸ್ ಒಳಗಡೆ ಬರ್ತಾರೆ, ನೋಡಿ ಕೆಳಗಡೆ ಒಂದು ಇದೆ 600 ರೂಪಾಯಿ ಹೋಗಿದೆ ಇದು, ಕೆಳಗಡೆ ಎಲ್ಲ ಈ ಥರ ಇದೆ ಕ್ಯಾನ್ಸಲ್ ಮಾಡಿ ಅಂತಾರೆ. ಅದು ರೈತರಿಗೆ ಗೊತ್ತಾಗೋದಿಲ್ಲ. ನಮ್ದು ಏನಿದ್ರೆ ಅದು ನಿಜಾಯಿತಿ ಎತ್ಕೊಂಬಂದ್ರೆ ಅವ್ರಿಗೂ ಅದೇ ಬೆಲೆ ಸಿಗ್ತದೆ ಅನ್ನೋದು ನಾನು ಹೇಳೋದು.
ಸೊ ಒಟ್ಟಾರೆ ರೈತರಿಗೆ ಈ ತಿಂಗಳು ಮುಂದಿನ ತಿಂಗಳಲ್ಲಿ ಒಂದಷ್ಟು ಒಳ್ಳೆ ಬೆಳೆ ಸಿಗ್ಬೋದು.
ಆಗುತ್ತೆ ಸರ್, ಖಂಡಿತವಾಗಿ ಆಗುತ್ತೆ ಸರ್.
ಸೊ ಮಳೆ ಏನಾದರೂ ಜೋರಾದಾಗ ಏನಾಗ್ಬೋದು?
ಮಳೆ ಜೋರಾದಾಗ ಇನ್ನು ಡಿಮ್ಯಾಂಡ್ ಬೇಗ ಚೆನ್ನಾಗಾಗುತ್ತೆ ಸರ್, ಬೆಳೆಗಳು ಕಡಿಮೆ ಆಗುತ್ತಲ್ಲ ಅದಕ್ಕೆ.
ಸೊ ಕೋಲಾರ ಇವಾಗ ಏನು ಈ ಮಾರ್ಕೆಟಲ್ಲಿ ಡಿಸೆಂಬರ್ ತಿಂಗಳಲ್ಲಿ 2 ವರ್ಷ 3 ವರ್ಷ ಹಿಂದೆ ವರ್ಷ ಕಂಪೇರ್ ಮಾಡಿದ್ರೆ, ಸೊ ಡಿಸೆಂಬರ್ ತಿಂಗಳಲ್ಲಿ ಏನ್ ರೇಟ್ ಇತ್ತು ಮೊದಲು?
ಹಾಂ ಸರ್, ಮೊದಲೆಲ್ಲ ಇದು ಈ ರೇಟ್ ಇರಲಿಲ್ಲ, ಈಗ ಅಷ್ಟು ಮಾತ್ರ ರೇಟ್ ನಡೀತಾ ಇರೋದು. ಯಾಕಂದ್ರೆ ಈ ಮಳೆಗಳು ಜಾಸ್ತಿ ಇದ್ರೆ ಜಡಿಗಳಿದಾವಲ್ಲ, ಅದಕ್ಕೆ ಬೇರೆ ಕಡೆ ಎಲ್ಲ ಮಾರ್ಕೆಟೆಲ್ಲ ಸ್ವಲ್ಪ ಕುಂಠಿತ ಆಗಿದೆ ಟೊಮೆಟೊ. ಅದಕ್ಕೆ ಇವಾಗ ಡಿಮ್ಯಾಂಡ್ ಆಗಿದ್ರಿಂದ ಸ್ವಲ್ಪ ನಡೀತಾ ಇದೆ ಸರ್.
ಕಳೆದ ವರ್ಷ ನವೆಂಬರ್ ಅಲ್ಲಿ ಕೋಲಾರಲ್ಲಿ ಏನ್ ರೇಟ್ ಇತ್ತು ಸರ್ ನಿಮ್ಮ ಪ್ರಕಾರ?
ಒಂದು 300-400 ಅಷ್ಟೇ ಸರ್ ಇದ್ದಿದ್ದು, ಇಷ್ಟೊಂದು ಇರಲಿಲ್ಲ ಇಲ್ಲ ಸರ್, ಖಂಡಿತವಾಗಿಲ್ಲ.
ಸೊ ಈ ರೇಟ್ ಇಲ್ಲ. ಸೊ ಡಿಸೆಂಬರ್ ಅಲ್ಲಿ ಏನಾದರೂ ಇದು ರೀಚ್ ಆಗ್ಬೋದಾ?
ನಡೀತದೆ sir, first week second week ನಡೀಬೋದು ನನ್ನ ಅಂದಾಜಿದೆ. ಇನ್ನು ಮುಂದೆ ಮಳೆಗಳ ಮೇಲೆ ಡಿಪೆಂಡ್ ಮೇಲೆ ನಡೀತು ಸರ್.
ಈಗ ನವೆಂಬರ್ ಎರಡನೇ ವೀಕ್ ಆಯ್ತು.
ಹ್ಞೂ
ಸೊ ನವೆಂಬರ್ ಕಂಟಿನ್ಯೂ ಆಗಿ ಇದೇ ರೇಟು ಇರ್ಬೋದಾ ಅಥವಾ ಡಿಸೆಂಬರ್ಗೆ ಏನಾದರೂ ರೀಚ್ ಆಗ್ಬೋದಾ?
ಇಲ್ಲ ಸರ್, ಖಂಡಿತವಾಗಿ ಇರುತ್ತೆ. ಡಿಸೆಂಬರ್ ಲಾಸ್ಟ್ವರೆಗೂ ಇರುತ್ತೆ. ಅದು ಸ್ವಲ್ಪ ಏರುಪೇರಾಗುತ್ತೆ, ಸರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ಮಳೆ ಬಿದ್ದು ಏನಾದರೂ ಈ ಟೊಮೆಟೊ ಸ್ವಲ್ಪ ಹಾಳಾದರೆ ರೇಟ್ ಡೌನ್ ಆಗೇ ಆಗ್ತದೆ, ಕ್ವಾಲಿಟಿ ಬರಲ್ಲ, ಮಳೆಗೆ ಬೀಳಬಾರ್ದು ಇರೋ ಲೆಕ್ಕದಲ್ಲಿ.
ಸೊ ಕೋಲಾರದಿಂದ ಟೊಮೆಟೊ ಯಾವ್ಯಾವ ಕಡೆ ಹೆಚ್ಚಿಗೆ ಹೋಗ್ತಾ ಇದೆ ಸರ್?
ಸರ್, ಕಲ್ಕತ್ತಾ ಹೋಗ್ತಾ ಇದೆ, ಭುವನೇಶ್ವರ, ಬರಂಪುರ ಈ ಕಡೆ ಎಲ್ಲ ಹೋಗ್ತಾ ಇದೆ ಸರ್, ಛತ್ತೀಸ್ಗಢ ಎಲ್ಲ ಹೋಗ್ತಾ ಇದೆ. ಗುಜರಾತ್ಗೂ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಇದ್ದಾರೆ ಸರ್, ಎಲ್ಲ ಇದ್ದಾರೆ, ಎಲ್ಲ ಬೇಡಿಕೆ ಇದೆ, ಅದಕ್ಕೆ ಇದ್ದಾರೆ.
ಸೊ ಅವರೆಲ್ಲ ದಲ್ಲಾಳಿಗಳು ಇಲ್ಲಿದ್ದಾರೆ ಈಗ.
ಹ್ಞೂ.
ಈಗ ಕೋಲಾರದ ಟೊಮೆಟೊ ಮಂಡಿಯಲ್ಲಿ ದಿಢೀರ್ ಅಂತ ಹೇಳ್ಬಿಟ್ಟು ಇತ್ತೀಚೆಗೆ ಒಂದಷ್ಟು ಬೆಲೆ ಏರಿಕೆ ಆಗಿದೆ. ಏನೋ 600 700 ಹೋಗ್ತಾ ಇದೆ.
ಸೊ ಇದು ಎಷ್ಟು ದಿನ ಇರ್ಬೋದು? ಈ ರೇಟ್ ಬರೋದಕ್ಕೆ ಕಾರಣ ಏನು ಸರ್?
ಸರ್, ಮಳೆ ಜಾಸ್ತಿ ಇದೆ. ಮೊನ್ನೆ ಎಲ್ಲ ದೀಪಾವಳಿ ಟೈಮ್ನಲ್ಲಿ ಮಳೆ ಬಿದ್ದಿದೆಲ್ಲ, ಅದಕ್ಕೆ ಜಾಸ್ತಿ ತುಂಬ ಮಳೆ ಬಿತ್ತು, ಎಲ್ಲ ಸರಕು ಹೋಗ್ಬಿಟ್ಟಿದೆ. ಅದಕ್ಕೆ ಇಲ್ಲಿ ಮಾರ್ಕೆಟ್ಗೆ ಕಡಿಮೆ ಬರ್ತಾ ಇದೆ ಸರಕು. ಇವಾಗ ರೇಟ್ ಜಾಸ್ತಿ ಆಗ್ತಾ ಇದೆ. ಆಚೆ ಅವ್ರದ್ದು ಸ್ವಲ್ಪ ಕಡಿಮೆ ಬರ್ತಾ ಇದೆ ಟೊಮಾಟೊ. ಅಲ್ಲಿ ಅಲ್ಲಿ ಅವ್ರದ್ದು ಲೋಕಲ್ ಕಡಿಮೆ ಆಗಿದೆ. ಇದಕ್ಕೆ ಇಲ್ಲಿ ಜಾಸ್ತಿ ಹೋಗ್ತಾ ಇದೆ ಟೊಮಾಟೊ.
ಸೊ ಈಗ ಏನಿದೆ, ನವೆಂಬರ್ ಇನ್ನೇನು ಎಂಡಿಂಗ್ ಸ್ಟೇಜ್ ಇದೆ, ಎರಡನೇ ವಾರ ಇದು. ಸೊ ನವೆಂಬರ್ ಅಲ್ಲಿ ಫುಲ್ ಮಂತ್ ಎಲ್ಲ ಇದೇ ರೇಟ್ ಇರ್ಬೋದಾ? ಡಿಸೆಂಬರ್ ಕೂಡ ಕಂಟಿನ್ಯೂ ಆಗ್ಬೋದು ಸರ್ ಇದು?
ಇರ್ತದೆ ಸರ್, ನವೆಂಬರ್ವರೆಗೂ ಇರ್ತದೆ.
ಸೊ ಡಿಸೆಂಬರ್ ಅಲ್ಲಿ ಏನಾಗ್ಬೋದು ಸರ್ ನಿಮ್ಮ ಪ್ರಕಾರ ಟೊಮಾಟೊ?
ಆಮೇಲೆ ನವಂಬರ್ ಸ್ವಲ್ಪ ಡೌನ್ ಆಗುತ್ತೆ ಸರ್. ಆಮೇಲೆ ಆಚೆ ಬಂದ್ಬಿಟ್ರೆ ಲೋಕಲ್ ಟೊಮಾಟೊ ಅಲ್ಲಿ ಅಲ್ಲಿ, ಇಲ್ಲಿ ಕಡಿಮೆ ಆಗ್ಬಿಡುತ್ತೆ.
ಸೊ ಡಿಸೆಂಬರ್ ಅಲ್ಲಿ ಏನ್ ರೇಟ್ ಇರ್ಬೋದು ಸರ್ ನಿಮ್ಮ ಪ್ರಕಾರ? ಇವಾಗ ಏನು 600 700 ಇದೆ. ಸೊ ಡಿಸೆಂಬರ್ ಅಲ್ಲಿ ನಿಮ್ಮ ಪ್ರಕಾರ ಏನ್ ರೇಟ್ ಆಗ್ಬೋದು?
ಇರ್ಬೋದು 300, 400, 500 ರೂಪಾಯಿ.
ಸೊ ಒಟ್ಟಿನಲ್ಲಿ 300 ಮೇಲೆ ಇರ್ಬೋದು.
300 ಮೇಲೇನ ಇರ್ತದೆ ಸರ್.
ಸೊ ಈಗ ದಿಢೀರಂತ ಏರಿಕೆ ಆಗೋದಕ್ಕೆ ಏನ್ ಕಾರಣ? ಈಗ ಟೊಮಾಟೊ ಇಷ್ಟೊಂದು ರೇಟ್ ಬರೋದಕ್ಕೆ ಕಾರಣ ಏನು ಅಂತ?
ಅದೇ ಮಳೆ ಬಿದ್ದಿದ್ದಲ್ಲ, ಅದಕ್ಕೆ ಸ್ವಲ್ಪ ಶಾರ್ಟ್ ಆಗಿಬಿಟ್ಟಿದೆ ಟೊಮಾಟೊ. ಆಮೇಲೆ ಅದು ಆಚೆದು ಕಡಿಮೆ ಆಗಿಬಿಟ್ಟಿದೆ. ಇಲ್ಲಿನಿಂದ ಜಾಸ್ತಿ ಹೋಗ್ತಾ ಇದೆ ಲೋಡಿಂಗು, ಅದಕ್ಕೆ ಸ್ವಲ್ಪ ರೈಸ್ ಆಗಿಬಿಟ್ಟಿದೆ.
ಆಚೆ ಅಂದ್ರೆ ಯಾವ್ಯಾವ ಕಡೆ ಕಡಿಮೆ ಆಗಿದೆ ಸರ್?
ಮಹಾರಾಷ್ಟ್ರ ಕಡಿಮೆ ಆಗಿದೆ ಸರ್.
ಮತ್ತೆ?
ಮಹಾರಾಷ್ಟ್ರ, ಶಿವಪುರಿನ ಕಡಿಮೆ ಆಗಿದೆ. ಎಲ್ಲ ಅಲ್ಲಿ ಅಲ್ಲಿ ಅವ್ರದ್ದು ಮಳೆ ಬಿತ್ತು, ಅಲ್ಲಿ ಕಡಿಮೆ ಆಗಿದೆ.
ಸೊ ಒಟ್ಟಾರೆ ಡಿಸೆಂಬರ್ ಫಸ್ಟ್ ವೀಕ್ ವರೆಗೂ ಇರ್ಬೋದಾ ಈ ರೇಟು?
ಇರ್ತದೆ ಸರ್.
ಸೊ ಕಾಯಿ ಹೆಂಗಿದೆ ಸರ್ ಕ್ವಾಲಿಟಿ ಇವಾಗ ಕೋಲಾರಲ್ಲಿ?
ಕ್ವಾಲಿಟಿ ಸ್ವಲ್ಪ ಶಾರ್ಟ್ ಇದೆ. ಕ್ವಾಲಿಟಿ ಇರೋದು ರೇಟ್ ಜಾಸ್ತಿ ಆಗಿದೆ.
ಸೊ ಈಗ ಯಾವ್ಯಾವ ರೀತಿ ಕಾಯಿ ಬರ್ತಾ ಇದೆ ಮಾರ್ಕೆಟ್ಗೆ?
ಅದು ಸಾವು ಬರ್ತಾ ಇದೆ, ಕ್ವಾಲಿಟಿ ಸಾವು ಬರ್ತಾ ಇದೆ.
ಸೊ ಈಗ ಟಾಪ್ ಏನ್ ರೇಟ್ ಹೋಗ್ತಾ ಇದೆ ಸರ್ ಕೋಲಾರಲ್ಲಿ?
700 ರೂಪಾಯಿ.
700 ರೂಪಾಯಿ. ಅದು ಯಾವ
600ರಿಂದ 700, 720, 30 ಆಗ್ತಾ ಇದೆ.
ಎಷ್ಟಿಂದ?
600, 600ರಿಂದ 700, 720, 30 ಆಗ್ತಾ ಇದೆ.
ಸೊ ಕಡಿಮೆ ಅಂದ್ರೆ?
ಕಡಿಮೆ ಅಂದರೆ 500, 550. ಇನ್ನು ಮೀಡಿಯಂ ಬರ್ತಾ ಇದೆ, ಅದು 300 ರೂಪಾಯಿ, 400 ರೂಪಾಯಿ ಆಗ್ತಾ ಇದೆ.
ಯಾಕೆ ಅದು ಯಾವ ಕಾಯಿ 300, 350 ರೂಪಾಯಿ ಅದು?
ಅದು ಒಡಿಶಾ ಹೋಗ್ತಾ ಇದೆ, ಛತ್ತೀಸ್ಗಢ ಹೋಗ್ತಾ ಇದೆ, ಬರ್ಗಢ ಹೋಗ್ತಾ ಇದೆ. ಅದು ಸ್ವಲ್ಪ ಲೋಕಲ್ ಮಾರ್ಕೆಟ್ ಇದೆ, ಅಲ್ಲಿ ಹೋಗ್ತಾ ಇದೆ. ಒಳ್ಳೆಯದು ಎಲ್ಲ ಆಚೆ ಹೋಗ್ತಾ ಇದೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ideanews, kolar.